ಜುಗೂಳದಲ್ಲಿ ಡೆಂಘಿ ತಡೆಗೆ ಲಸಿಕಾ ಅಭಿಯಾನ. ಡೆಂಘಿ ತಡೆಗೆ ಹೋಮಿಯೋಪತಿ ಲಸಿಕೆ ಸೂಕ್ತ: ಬಾಹುಬಲಿ ಉಪಾಧ್ಯೆ. ಜನರ ಆರೋಗ್ಯ ಹದಗೆಡಿಸುತ್ತಿರುವ ಡೆಂಘಿಗೆ ಹೋಮಿಯೋಪತಿ ಪ್ರತಿಬಂಧಕ ಲಸಿಕೆ ಅತ್ಯಂತ ಉಪಯುಕ್ತವಾಗಿದೆ ಎಂದು ಸಿದ್ದಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಅಧ್ಯಕ್ಷ ಬಾಹುಬಲಿ ಉಪಾಧ್ಯೆ ಅಭಿಪ್ರಾಯಪಟ್ಟಿದ್ದಾರೆ. ಅವರು ತಾಲೂಕಿನ ಜುಗೂಳ್ ಗ್ರಾಮದಲ್ಲಿ ಶನಿವಾರ ದಿನಾಂಕ ಹದಿಮೂರು ಮತ್ತು ರವಿವಾರ ದಿನಾಂಕ ಹದಿನಾಲ್ಕರಂದು ಸತತ ಎರಡು ದಿನಗಳ ಕಾಲ ಸಿದ್ದಿ ಹ್ಯುಮ್ಯಾನಿಟಿ ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ಎರಡು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ ಡೆಂಘಿ ಪ್ರತಿಬಂಧಕ ಲಸಿಕಾ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಸತೀಶ್ ಮಗ್ದುಮ್ ಮಾತನಾಡಿ, ರಾಜ್ಯದಲ್ಲಿ ಡೆಂಘಿ ಪ್ರಕರಣಗಳು ಹೆಚ್ಚಾಗುತ್ತಿದೆ. ಸಾವಿರಾರು ಮಕ್ಕಳು ಜ್ವರ, ಶೀತ, ನೆಗಡಿ, ಕೆಮ್ಮಿನಿಂದ ಆಸ್ಪತ್ರೆಗೆ ದಾಖಲಾಗುತ್ತಿದ್ದು, ಡೆಂಘಿ ವ್ಯಾಪಕವಾಗಿ ಹರಡಿ ಹಲವೆಡೆ ಸಾವುಗಳು ಸಂಭವಿಸುತ್ತಿವೆ. ಆದ್ದರಿಂದ ಎರಡು ವರ್ಷ ಮೇಲ್ಪಟ್ಟವರಿಗೆ ಕಡ್ಡಾಯವಾಗಿ ಡೆಂಘಿ ಪ್ರತಿಬಂಧಕ ಲಸಿಕೆ ಹಾಕಿಸಿ ಮುಂಜಾಗ್ರತೆ ವಹಿಸಬೇಕು. ಮನೆ ಮುಂದೆ ಮತ್ತು ಇತರೆ ಕಡೆ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು. ನಿರಂತರ ಸ್ವಚ್ಛತಾ ಕ್ರಮಗಳಿಂದ ಕಾಯಿಲೆ ಬರದಂತೆ ತಡೆಯಬಹುದು ಎಂದರು. ಗ್ರಾಮದ ಮುಖಂಡರಾದ ಅಣ್ಣಾಸಾ ಪಾಟೀಲ್ ಮತ್ತು ಅರುಣ್ ಗಣೇಶ್ವಾಡಿ ಮಾತನಾಡಿ, ಸಿದ್ದಿ ಹ್ಯುಮ್ಯಾನಿಟಿ ಫೌಂಡೇಶನ್ನ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ ಎಂದರು.
ನಮಸ್ಕಾರಗಳು. ಸಿದ್ದಿ ಹ್ಯುಮ್ಯಾನಿಟಿ ಫೌಂಡೇಶನ್ ಇದರ ವತಿಯಿಂದ ಹಮ್ಮಿಕೊಂಡಂತ ಲಸಿಕಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತ ಈ ಗ್ರಾಮದ ವೈದ್ಯರಾದಂತ ಇವತ್ತಿನ ಸ್ಥಾನ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡಂತ ಒಬ್ಬ ಡಾಕ್ಟರ್ ಅವರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರುವಂತ ಆತ್ಮೀಯರಾದಂಥ ಕಸ ಪಾಟೀಲ್ ಅವರೇ, ಅರುಣ್ ಗಣೇಶ್ವರಿ ಅವರೇ, ಹಾಗೂ ಇಲ್ಲಿ ಸೇರಿರುವಂತ ಗ್ರಾಮದ ಎಲ್ಲ ಹಿರಿಯರೇ ಮತ್ತು ಮಕ್ಕಳೇ, ಇವತ್ತು ಇದು ಎರಡನೇ ಕಾರ್ಯಕ್ರಮ ಸಿದ್ಧಿ ಹ್ಯುಮ್ಯಾನಿಟಿಯವರು. ಒಂದು ಮೊನ್ನೆ ಒಂದು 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 ತಿಂಗಳ ಒಂದು ಹದಿನೈದು ದಿವಸದ ಹಿಂದೆ ಒಂದು ಪುಸ್ತಕ ಕೊಡುವಂತ ಕಾರ್ಯಕ್ರಮ ಮಾಡಬೇಕು ಅಂತಿದ್ರು. ಇವತ್ತು ಬಹಳ ಮುಖ್ಯವಾಗಿ ಈ ಲಸಿಕಾವನ್ನ ಲಸಿಕಾ ಕಾರ್ಯಕ್ರಮವನ್ನ ಇಟ್ಟುಕೊಂಡಿದ್ದಾರೆ. ದೇಶದಲ್ಲಿ ಮಹಾಮಾರಿ ಆಗಿರುವಂತ ಹಲವಾರು ರೋಗಗಳು ನಮ್ಮಲ್ಲಿ ಬಹಳ ಬರ್ತಾ ಇದೆ. ನಾಲ್ಕು ವರ್ಷದ ಹಿಂದೆ ಜನರನ್ನ ತತ್ತರಿಸಿರುವಂತಹ ಕರೋನಾ ಬಂದಿತ್ತು. ಅದರ ನಂತರ ನಾಲ್ಕು ವರ್ಷ ಯಾಕೋ ಒಂದು ಜೀವನಮಾನ ಕಳೆದಿದ್ದೀವಿ ಅನ್ನುವಂಥದ್ರಲ್ಲಿ ಪ್ರತಿದಿನ ಇವತ್ತು ನಾವು ಮಾಧ್ಯಮದಲ್ಲಿ ಮತ್ತು ಟಿವಿಯಲ್ಲಿ ನೋಡ್ತೀವಿ. ಡೆಂಗಿ ಅಜಾರಿಯಿಂದ ಸಾಕಷ್ಟು ಜನ ಸಾವನ್ನಪ್ತಿದ್ದಾರೆ. ಅದರ ಮುಂಜಾಗ್ರತಾ ಕ್ರಮವಾಗಿ ನಾವು ಹಳ್ಳಿ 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 ಇರುವಂಥ ಜನ, ನಮಗೆ ಅದರ ಬಗ್ಗೆ ಅಷ್ಟೊಂದು ಆರೋಗ್ಯದ ಬಗ್ಗೆ ತಿಳುವಳಿಕೆ ಇಲ್ಲ. ತಿಳುವಳಿಕೆ ಕೊಡುವಂಥ ಮಾಧ್ಯಮವನ್ನ ಈ ಸಿದ್ಧಿವಿನಾಯಕ ಹ್ಯುಮ್ಯಾನಿಟಿದವರು ಹಾಕೊಂಡಿದ್ದಾರೆ. ಇದು ಬಹಳ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಇದು ಈ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದಲ್ಲಿ ಲಸಿಕಾವನ್ನು ಯಾಕೆ ಹಾಕೋಬೇಕಂದ್ರೆ ಪ್ರತಿಯೊಬ್ಬರು ನಾವು ಮಾಡಬೇಕು. ಅದು ಹೋಮಿಯೋಪತಿ ಕಾರ್ಯಕ್ರಮವನ್ನು, ಹೋಮಿಯೋಪತಿ ಲಸಿಕಾವನ್ನು ಹಾಕಿ ಮಾಡಿಕೊಟ್ಟಿದ್ದಾರೆ. ನಾವು ಆರೋಗ್ಯವಂತರಾಗಿ ಬಾಳ್ಬೇಕಾದ್ರೆ ಈ ಮಹಾಮಾರಿ ಬರುವಂತಹ ಈ ಆಜಾರಿಗಳಿಂದ ನಾವು ಬಹಳ ಮುಂಜಾಗ್ರತವಾಗಿ ಇರಬೇಕು. ಅದು ಹಳ್ಳಿಗಳಲ್ಲಿ ಇನ್ನೂ ಅಷ್ಟೊಂದು ಪ್ರಖ್ಯಾತವಾಗಿಲ್ಲ. ಅದು ಪ್ರಸಾರ ಮಾಡುವಂತ ಮಾಧ್ಯಮದಿಂದ ಪ್ರಸಾರ ಮಾಡುವಂತ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇದೇ ರೀತಿ ಅವರು ಆರೋಗ್ಯ ಆಗಲಿ, ಶಿಕ್ಷಣ ಆಗಲಿ ಮತ್ತು ಅನ್ನ ಅನ್ನುವಂಥ ಪ್ರಶ್ನೆ ಒಂದು ಇಟ್ಟಿದ್ದಾರೆ. ಅದೇ ಬಹುಶಃ ಈಗ ನಮ್ಮ ದೇಶದಲ್ಲಿ ಯಾರು ಕಮ್ಮಿ ಇಲ್ಲ. ಆದರೂ ಅದೊಂದು ಕಾರ್ಯಕ್ರಮ ನಾವು ಹೆಚ್ಚಿನ ಒತ್ತನ್ನ ಬಾಹುಬಲಿಯವರು ಈ ಗ್ರಾಮದ ಪಿ ಆರ್ ಅಡ್ಡಿ ಇಲ್ಲ, ಬಹಳ ಜನರಿಗೆ ಹೆಲ್ಪ್ ಮಾಡುವಂತ, ಆರೋಗ್ಯ ಸೇವೆ ಮಾಡುವಂತ ಒಂದು ಮನೋಭಾವವನ್ನು ಇಟ್ಕೊಂಡಿದ್ದಾರೆ. ಕೆ ಸಂಸ್ಥೆಯಲ್ಲಿ ಅವರು ಬಹಳ ದಕ್ಷತೆಯಿಂದ ಕಾರ್ಯವನ್ನು ಮಾಡ್ತಿದ್ದಾರೆ. ಅವರಿಗೆ ದೇವರು ಆಯು ಆರೋಗ್ಯ ಇನ್ನೂ ಹೆಚ್ಚಿಗೆ ಕೊಡಲಿ, ಜನರಿಗೆ ಸೇವೆ ಮಾಡುವಂತ ಅವಕಾಶ ಕೊಡಲಿ. ಇಲ್ಲಿರುವಂತಹ ಅವರೆಲ್ಲ ಸಂಘಟನೆಗಳಿಗೆ ಇದೇ ರೀತಿ ಜನಪರವಾದಂತಹ ಕಾರ್ಯಕ್ರಮ ಮಾಡುವಂತ ಒಂದು ಧೈರ್ಯವನ್ನು ಆ ದೇವ ಭಗವಂತನ ಅವರಿಗೆ ಕೊಡಲಿ ಅಂತ ಪ್ರಾರ್ಥಿಸಿ ನನಗೆ ಒಂದೆರಡು ಮಾತುಗಳ ಅವಕಾಶ ಕೊಡೋದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ವೇದಿಕೆ ಮೇಲಿರುವಂತ ಆಸೀನರಾಗಿದ್ದ ಎಲ್ಲ ಗಣ್ಯಮಾನ್ಯರೇ ಮತ್ತು ಜುಗೂಳ್ ಗ್ರಾಮದ ಗ್ರಾಮಸ್ಥರೇ, ಇವತ್ತು ಸಿದ್ಧಿ ಫೌಂಡೇಶನ್, ಹ್ಯುಮ್ಯಾನಿಟಿ ಫೌಂಡೇಶನ್ ಅವರು ಒಂದು ಒಳ್ಳೆಯ ಕಾರ್ಯವನ್ನು ಇಲ್ಲಿ ನಡೆಸಿದ್ದಾರೆ. ಹೀಗೆ ಸುಮಾರು ಕಾರ್ಯಗಳು ನಡೆಸಿದ್ದಾರೆ. ಹಿಂದಕ್ಕೊಮ್ಮೆ ಬ್ಲಡ್ದು ಡೊನೇಷನ್ ಕ್ಯಾಂಪ್ ಮಾಡಿದ್ರು, ಒಳ್ಳೆಯ ಕೆಲಸ ಅದ. ಅದೇ ಪ್ರಕಾರ ಬಡ ಹುಡುಗರಿಗೆ ಪುಸ್ತಕ ಹಂಚೋದು ಮಾಡಿದ್ದಾರೆ. ಮತ್ತು ಕೆಲವೊಂದು ಜನರಿಗೆ ಈಗ ಅವ್ರದ್ದು ನೋಡಿದಾರಲ್ಲ, ಅದರಲ್ಲಿ ಕಣ್ಣಿನ ಆಪರೇಷನ್ ಆಗಲಿ ಫ್ರೀಯಾಗಿ ಮಾಡಿದ್ದಾರೆ. ಸುಮಾರು ಜನಗಳು ಕಣ್ಣಿನ ಆಪರೇಷನ್ಕ. ಮತ್ತು ಬಾಹುಬಲಿ ಅವರ ಇದನ್ನ ಮೀರಿ ಈಗ ಕೆ ಎಲ್ ಇ ಹಾಸ್ಪಿಟಲ್ದಾಗ ಅವ್ರು ಕೆಲಸ ಮಾಡೋದ್ರಿಂದ ನಮ್ಮ ಜುಗೂಳ್ ಗ್ರಾಮಸ್ಥರಿಗೆ ಒಂದು ಬಹಳಷ್ಟು ಸಹಾಯ ಆಗಿದೆ. ಯಾಕಂದ್ರೆ ಹೆಂಗ್ ಸಣ್ಣ ಪುಟ್ಟ ಕೆಲಸವಾಗಲಿ ಸಮಸ್ಯೆ ಬಂದ್ರಲ್ಲಿ ಮೊದಲು ಫೋನ್ ಹಚ್ಚೋದು ಬಾಹುಬಲಿ ಅವರು. ಅವ್ರಿಗೆ ಫೋನ್ ಹಚ್ಚಿ ಕೇಳಿ ಮುಂದಿಂದ ಅವ್ರದ್ದು ಅವ್ರ ವತಿಯಿಂದ ಮಾನವ ದೃಷ್ಟಿಯಿಂದ ಎಷ್ಟು ಅವ್ರಿಗೆ ಸಹಾಯ ಮಾಡ್ಬೇಕಂತ ನಮ್ಮ ಜುಗೂಳ್ ಗ್ರಾಮಸ್ಥರಿಗೆ ಮತ್ತೆ ಯಾರೋ ಬಂದ್ರೆ ಬಿ ಅವ್ರು ಸುಮಾರು ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅದೇ ಪ್ರಕಾರ ಇವತ್ತ ಡೆಂಗು ಚಿಕನ್ಗುನಿಯಾದ ಶಿಬಿರ, ವ್ಯಾಕ್ಸಿನ್ ಶಿಬಿರ ಹಮ್ಮಿಕೊಂಡಿದ್ದಾರೆ. ಯಾಕಂದ್ರೆ ಈಗ ಕರ್ನಾಟಕದಾಗ ಬಹಳಷ್ಟು ಡೆಂಗು ಆಗಲಿ ಚಿಕನ್ಗುನಿಯಾ ಆಗಲಿ ಸಮಸ್ಯೆ ಈಗ ಉದ್ಭವಿಸಿದೆ. ಮಳೆಗಾಲ ಸ್ಟಾರ್ಟ್ ಪ್ರಾರಂಭ ಇರೋದ್ರಿಂದ ಬಹಳಷ್ಟು ಚಿಕನ್ಗುನಿಯಾ ಡೆಂಗು ಇವು ಕೇಸ್ಗಳು ಬರ್ತಾ ಇದಾವೆ. ಅದ್ರದ ಅರಿವನ್ನು ಮೂಡಿಸಿ ಇವರು ಚಿಕನ್ಗುನಿಯಾಗೆ ಡೆಂಗುದು ವ್ಯಾಕ್ಸಿನ್ ಹಾಕ್ಸ್ತಾ ಇದ್ದಾರೆ. ಇದೊಂದು ಬಹಳ ಆ, ಶ್ಲಾಘನೀಯ ವಿಷಯ ಅವ್ರು ಮಾಡ್ತಾ ಇರೋದು. ಇದೇ ಪ್ರಕಾರ ಮುಂದೆನೂ ಇಂಥ ಜನಪರ ಕಾರ್ಯಗಳನ್ನು ಮಾಡ್ಕೊಂತ ಹೋಗ್ಲಿ ಅಂತ ಅವ್ರು ಕೇಳಿ ನನ್ನ ನಾಲ್ಕು ಮಾತು ಮುಗಿಸ್ತೇನೆ.
ಜುಗುಳಿಯವರು ಇವತ್ತು ಹಮ್ಮಿಕೊಂಡಂತ ಡೆಂಗು ಹಾಗೂ ಚಿಕನ್ ಗುನ್ಯಾ ಲಸಿಕಾ ಕಾರ್ಯಕ್ರಮದ ಈ ಒಂದು ಕಾರ್ಯಕ್ರಮದನ್ನ ಈ ಫೌಂಡೇಶನ್ ವತಿಯಿಂದ ಜುಗುಳ್ ಗ್ರಾಮದಲ್ಲಾಗಲಿ ಮತ್ತು ಇನ್ನಿತರ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಾಗಲಿ ಅನೇಕ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡಿದ್ದಾರೆ. ಇವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದ್ರೆ, ವೈದ್ಯಕೀಯ ಸೇವೆಯಲ್ಲಿ ಅಂತೂ ಬಾಹುಬಲಿ ಉಪಾಧ್ಯಾಯ ಅವ್ರದ್ದು ಎತ್ತಿದ ಕೈ. ಯಾಕಂದ್ರೆ ಬಹಳಷ್ಟು ಜನರಿಗೆ ಎ ಪಿ ಎಲ್ ಮತ್ತು ಕಾರ್ಡ್ದಿಂದಾಗಲಿ ಮತ್ತು ಬಿ ಪಿ ಎಲ್ ಕಾರ್ಡ್ದಿಂದಾಗಲಿ ಏನೇನು ಸೌಲಭ್ಯ ಸಿಗ್ತಾವ ಅಂತಕ್ಕಂಥ ನಿಖರ ಮಾಹಿತಿ ಎಲ್ಲರಿಗೂ ಇಲ್ಲ. ಆ ಒಂದು ನಿಖರ ಮಾಹಿತಿ ಅವ್ರ ಕಡೆ ಬಹಳಷ್ಟು ಐತಿ. ಇದರ ಸದುಪಯೋಗ ತಾವು ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಅವರು ಉಚಿತ ಶಿಬಿರವನ್ನ ಇವತ್ತು ಈ ನಮ್ಮ ಜುಗುಳ್ ಗ್ರಾಮದಲ್ಲಿ ಏರ್ಪಡಿಸಿದ್ದಾರೆ. ಬೇರೆ ಕಡೆನೂ ನಮ್ಗೆ ಮಾಡ್ಬೋದಿತ್ರಿ ಸರ್, ಇಲ್ಲೇ ಯಾಕೆ ಮಾಡಿದೀವಿ ಅಂತಂದ್ರೆ ನಮ್ಮ ಜುಗುಳ್ ಗ್ರಾಮ ಮೊದಲು ಆರೋಗ್ಯಯುತವಾಗಿ ಇರಲಿ ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡಿದೀವಿ ಅಂತ ಹೇಳಿ ಅವರು ನಿನ್ನೆ ನನಗೆ ಹೇಳಿದ್ರು. ಅವರು ಕೂಡ ಈ ಶಾಲೆಯಲ್ಲಾಗಲಿ ಇನ್ನಿತರ ಸರ್ಕಾರಿ ಕಚೇರಿಗಳಲ್ಲಾಗಲಿ ಕೂಡ ಈ ಡೆಂಗು ನಿಯಂತ್ರಣ ಶಿಬಿರವನ್ನು ಆಯೋಜನೆ ಮಾಡ್ಕೊಳ್ಳೋರಿದ್ರು. ಅವ್ರದ್ದೇನೋ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಆಗಲಿ, ಡಿ ಎಚ್ ಒ ಮತ್ತು ಡಿ ಎಚ್ ಅವ್ರ ಪರ್ಮಿಷನ್ ಸಲುವಾಗಿ ಮಾಡಿಲ್ಲ. ಮುಂದಿನ ದಿನಮಾನಗಳಲ್ಲಿ ಅವ್ರ ಶಾಲೆಗಳಲ್ಲಿಯೂ ಕೂಡ ಇಂಥ ಒಂದು ಲಸಿಕಾ ಕಾರ್ಯಕ್ರಮ ಹಮ್ಮಿಕೊಳ್ತೀವಿ ಅಂತ ಹೇಳಿ ಹೇಳಿದರು. ಅವರಿಗೆ ನಮ್ಮ ನಿಮ್ಮೆಲ್ಲರ ಸಹಕಾರ ಸದಾ ಇರ್ತೈತೆ ಅಂತ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಆಶ್ವಾಸನೆಯನ್ನು ಕೊಡ್ತೀನಿ. ಮತ್ತು ಈ ಒಂದು ಮುಂದಿನ ಕಾರ್ಯಕ್ರಮದಲ್ಲಿ.
ಸತತ ಎರಡು ದಿನಗಳ ಕಾಲ ಗ್ರಾಮದ ಶ್ರೀ ಕೃಷ್ಣಮಾಯಿ ಮತ್ತು ಮಲ್ಲಿಕಾರ್ಜುನ ಮಂದಿರಗಳಲ್ಲಿ ನಡೆದ ಲಸಿಕಾ ಅಭಿಯಾನದಲ್ಲಿ ಸುಮಾರು ಎರಡು ಸಾವಿರ ಜನರಿಗೆ ಲಸಿಕೆ ಹಾಕಲಾಯಿತು. ಈ ಸಮಯದಲ್ಲಿ ಮುಖಂಡರಾದ ಅಣ್ಣಾಸಾಬ್ ಪಾಟೀಲ್, ಅರುಣ್ ಗಣೇಶ್ವಾಡಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಕಾಸಾಬ್ ಪಾಟೀಲ್, ಸುರೇಶ್ ಪಾಟೀಲ್, ಅನಿಲ್ ಮಿರ್ಚಿ, ಅಸ್ಲಾಂ ಅಫ್ರಾಜ್, ದೀಪಕ್ ಪಾಟೀಲ್, ಅಜಿತ್ ಹರೋಲ್ಗೆ, ಬಾಹುಬಲಿ ಉಪಾಧ್ಯೆ, ಪ್ರಶಾಂತ್ ಸಾವಂತ್, ಬಾಬಾ ಸಾಬ್ ತಾರ್ದಾಳಿ, ಸುಧಾಕರ್ ಸುಂಕೆ, ರೋಹಿತ್ ಮೋಳಿ, ಸುಪ್ರೀತ್ ಗುರುಗೋಳಿ, ರಾಜು ಅಮ್ಮನಗೆ, ಸಮೇತ್ ಗುರುಗೋಳಿ, ವಿಪುಲ್ ಉಪಾಧ್ಯೆ, ಅಭಿ ಗುರುಗೋಳಿ, ಜಿತೇಂದ್ರ ಅಕ್ಕೋಳೆ ಸೇರಿದಂತೆ ಫೌಂಡೇಶನ್ದ ಎಲ್ಲ ಪದಾಧಿಕಾರಿಗಳು, ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಜುಗೂಳದಿಂದ ಬಾಬಾ ಸಾಬ್ ತಾರ್ದಾಳೆ.